ಹಿಂಗೆ ಒಂದು ಟ್ರಿಪ್ ಹೋದ್ರೆ ಏಳು ಸಾಲ ಹೋಗ್ತದೆ ಸರ್, ಬರ್ಬೇಕಾದ್ರೆ ಏಳು ಸಾಲ.
ಹಾಂ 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 ಹಾಂ
ಅಂದ್ರೆ ಸರ್ ನಾವು ಹತ್ತು ಮಿನಿಟ್ದಾಗ ಒಂದು ಎಕ್ಕರ್ ಭೂಮಿ ಸ್ಪ್ರೇ ಮಾಡ್ಬೋದು ಸರ್.
ಸ್ಪ್ರೇ ಒಂದು ಎಕರೆ ಮಾಡ್ಬೋದು ರೀ.
ಒನ್ ಹತ್ತು minute sir, only ten
ಹಾಂ ಹಾಂ
ಎಲ್ಲ ಅನುಕೂಲ ಅದ ಸರ್ ಇದ್ರಾಗ.
minutes ಒಂದು ಎಕರ್ ಸ್ಪ್ರೇ ಆತ.
ಇವಾಗ ಗಾಲಿ ಬಂದ್ಮೇಲೆ ಸರ್ ಇವಾಗ ಎಡಿದ್ ಬಿ ಟೆನ್ಷನ್ ಇಲ್ಲ ಸರ್. ಇವಾಗ ಎಡಿ ದಿಂಡಿ ಬಿ ಬಂದ ಸರ್ ಇದಕ್ಕೂ.
ಹಾಂ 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 ಹ್ಞೂ ಹ್ಞೂ
ಇವಾಗ ಹೆಸ್ರಿನಾಗ ಎಡಿ ಹೊಡ್ಲಕ್ಕ ಇದು ಹೊಡ್ಲಕ್ಕ ಎಲ್ಲ ಅನುಕೂಲ ಅದ ಸರ್ ಇದಕ್ಕೂ. ಇವಾಗ ಎಂಟು ಅವಾಗ ಎತ್ತು ಬೇಕು ಸರ, ಮನುಷ್ಯರು ಹಿಡ್ಕೋಬೇಕು ಸರ್.
ಹಾಂ ಹಾಂ ಹಾಂ
ಇದಕ್ಕೆ ಮನುಷ್ಯರು ಹಿಡಿಯೋದಿಲ್ಲ ಏನಿಲ್ಲ ಸರ್.
ಹೌದು ರೀ.
ಕಲಾಸ್ ದಿಂಡ ಹಚ್ಚಿ ಬಿಟ್ಟವ್ರು ಸರ್.
ಹಾಂ ಹಾಂ
ಆಯ್ತು ಕಲಾಸ್ ನಾವು ಏಟ್ ಡೀಪ್ ಆಟ ಇಟ್ಕೋಬೇಕು ಸರ್.
ನಮ್ಗೆ ಅನುಕೂಲ ಭಾಳ ಆಗಿದೆ ಸರ್.
ಓಕೆ.
ಇದ್ರಲಿಂತ ನಮ್ಮ ಮನೆ ಹೊಲನೂ ಹೊಡ್ಕೊಲತ್ತಿದ್ದೆವು, ಕಿರಾಯಿನೂ ಹೊಡ್ಲತ್ತಿದ್ದೇವೆ ರೀ.
ಎಷ್ಟು ಎಕರೆ ಆಯ್ತು ಸರ್ ಹೊಲ?
ನಮ್ಮ ಮನೆ ಹೊಲ ಒಂದು ಇಪ್ಪತ್ತು ಎಕರೆ ಆಗ್ತದೆ ಸರ್.
ಹಾಂ ರೀ.
ಅವ್ ಕಿರಾಯಿ ಒಂದು ಕಡ್ತಿನೂ ಹಾಯ್ಕೊಂಡಿವಿ ಸರ್, ಒಂದು ಎಂಬ ಎಂಬತ್ತು ಎಕರೆ, ನೂರು ಎಕರೆ ಆಗ್ತದೆ ಸರ್ ನಮ್ಮದು.
ಓಹೋ, ನೂರು ಎಕರೆ ನಿಮ್ಮದೇ ಹೊಲ ಅದ ರೀ? ಹಾಂ, ನಿಮಗೆ ಬೇಕಾಗ್ತದೆ ರೀ.
ನಮ್ಮದೇ ಬೇಕಾಗ್ತದೆ ನಮ್ಮದು. ಹಾಗೆ ನಮ್ಮ ಸುಮ್ಮ ಗಾಡಿ ಮನೆ ಬಲ್ಲಿ ನಿಂದ್ರ ಅಂತ ಕಿರಾಯಿನೂ ಹೊಡಿತೀವಿ ಸರ್ ನಾವು.
ಏನಿಲ್ಲ, ಇಪ್ಪತ್ತು ಎರಡು ಎಚ್ ಪಿಲಿಂದ ಟ್ರ್ಯಾಕ್ಟರ್ಗಳಿಗೆ ಇಪ್ಪತ್ತು ಅರವತ್ತು ಎಚ್ ಪಿವರೆಗೂ ನಾವು sprayer ಮಾಡ್ತೀವಿ ಸರ್.
ಕಿರಾಯಿನೂ ಹೊಡಿ. ಹಾಂ ಸರ್, ಹಾಂ ಸರ್. ಹಾಂ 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 ಹಾಂ
ಸ್ಪ್ರೇಯರ್ನು ಮಾಡ್ತೀವಿ, ಅದೇ ಥರನೇ ಟೈರ್ ಟ್ಯೂಬ್ನು ಕೊಡ್ತೀವಿ. H T P sir, ಹಾಂ ಎಚ್ ಟಿ ಪಿ ಪಂಪ್.
ಹಾಂ ಹಾಂ H T P. ಹಾಂ, ಪಂಪ್ ಕ್ವಾಲಿಟಿ ಯಾವ ಥರ ಸರ್?
ಈ ನಟರಾಜ್ ಕ್ವಾಲಿಟಿದು ಕೊಡ್ತೀವಿ. ಇದು ಕ್ವಾಲಿಟಿದು ಇದ್ರದ್ದು ಏನಾದ್ರೂ ಫ್ರೀ ಸರ್ವಿಸ್, ಫ್ರೀ ಎಲ್ಲ ವ್ಯಾರಂಟಿ ಗ್ಯಾರಂಟಿ ಎಲ್ಲ ಇರ್ತದೆ ಸರ್.
ಹಾಂ ಹಾಂ ಹಾಂ
ಪಂಪ್ ಗ್ಯಾರಂಟಿನೂ ಇರ್ತದೆ ಸರ್.
ಹಾಂ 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 ಹಾಂ
ಏನಾರೇ ಆಯ್ತಂದ್ರೆ ಪೂರಾ piece to piece ಹಾಂ ಚೇಂಜ್ ಮಾಡಿಕೊಡ್ತೀವಿ ಸರ್.
piece to piece change ಮಾಡಿ ಕೊಡ್ತೀರಿ. ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬು. ಇವತ್ತು ನಾವು ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನಲ್ಲಿದ್ದೀವಿ. ಸ್ಮಾರ್ಟ್ ಮೆಟಲ್ ವರ್ಕ್ಸ್ ಅಂತ ಸೇಡಂನಲ್ಲಿ ಒಂದು ವಿಶೇಷವಾದಂಥ tractor ಅಟ್ಯಾಚ್ಮೆಂಟ್ಗಳನ್ನು ತಯಾರು ಮಾಡ್ತಾ ಇರ್ತಾರೆ. ಆ ಕಂಪನಿಯ ಮಾಲೀಕರಾದಂಥ ಉತ್ತಮ್ ಸಾಗರ್ ಸರ್ ಅವರು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ಸರ್. ನಮಸ್ಕಾರ
ಇವರು ವಿಶೇಷವಾಗಿ ನಮ್ಮ ಭಾಗದಲ್ಲಿ ಹತ್ತಿ ಮತ್ತು ತೊಗರಿ ಜಾಸ್ತಿ ಪ್ರಮಾಣದಲ್ಲಿ ಬೆಳೀತಾ ಇರ್ತಾರೆ. ಅಂಥ ಬೆಳೆಗಳಿಗೆ ಔಷಧಿ ಸಿಂಪಡಣೆ ಮಾಡಲು ಒಂದು ವಿಶೇಷವಾದಂಥ tractor ಚಾಲಿತ ಸಿಂಪಡಣಾ ಯಂತ್ರವನ್ನು ತಯಾರು ಮಾಡ್ತಾ ಇದ್ದಾರೆ. ಈ ಭಾಗದ ರೈತರಿಗೆ ಇದರಿಂದ ತುಂಬ ಅನುಕೂಲ ಆಗಿದೆ. ಯಾವ ಥರ ಮಾಡಿದ್ದಾರೆ, ಏನೇನು ವಿಶೇಷತೆ ಇದೆ ಇದರಲ್ಲಿ, ಇವತ್ತು ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್. ನಮಸ್ಕಾರ.
ಹಾಂ ಸರ್, ನಾ ಮತ್ತೊಮ್ಮೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನಮ್ಮ ಹೆಸರು ಉತ್ತಮ್ ಸಾಗರ್ ಸೇಡಮ್ ಅಂತ, ತಾಲೂಕಾ ಸೇಡಮ್.
ಹಾಂ ಸರ್.
ಈಗ ಇದು ನಾವೇ ಕೊಟ್ಟಿವಿ ಸರ್. ಇದು ಡೆಲಿವರಿ ಮೂರು ನಾಲ್ಕು ದಿವಸ ಆಯಿತು, ಒನ್ ವೀಕ್ ಏನೋ ಸಮಥಿಂಗ್ ಆಗಿರಬೇಕು.
ಹಾಂ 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 ಹಾಂ
ಇದ್ರದ್ದು ಏನಪ್ಪ ಸ್ಪೆಷಲ್ ಅಂದ್ರೆ ಸರ್, ಈಗ ತೊಗರಿ ಇಷ್ಟು ಹೈಟ್ ಆಗ್ತದೆ ರೀ.
ಹಾಂ ರೀ ಸರ್.
ಈಗ ನಮ್ಮ ಏರಿಯಾಕ್ಕೆ ನೋಡ್ಬೋದು ನೀವು, ಇಲ್ಲೆಲ್ಲ ಈ ಕಡೆ ಎಲ್ಲ ನಾವು ಹೊಲ್ದಾಗೆ ನಿಂತೀವಿ ಇವಾಗ ಪ್ರೆಸೆಂಟ್. ಈಗ ತೊಗರಿ ಹೆಂಗೆ ಇರ್ತದಪ್ಪ ಅಂದ್ರೆ ಇದು ಇನ್ನೂ ಹೈಟ್ ಇರ್ತದೆ ಸರ್, ಅಷ್ಟು ಅಲ್ಲಿ ಮಟ್ಟ ಹೋಗಿರ್ತದ.
ಹೌದು ಸರ್.
ಹಾಂ, ಅದ್ರ ಸಂಬಂಧ ನಾವು ಸ್ಪೆಷಲ್ ಮಾಡೋದು ಸರ್ ಇದು.
ಹಾಂ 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 ಹಾಂ
ಈ ತೊಗರಿ ಮತ್ತು ಏನೋ ಹತ್ತಿ ಸಲುವಾಗಿ ಒಟ್ಟು ಟೋಟಲಿ ಯಾವುದೇ ಕ್ರಾಪ್ ಇರಲಿ, ಬೆಳೆ ಏನದ ಇದ್ರಕಿನ್ನ ಹೈಟ್ ಇರೋದಕ್ಕೆ.
ಹಾಂ ರೀ. ಹಾಂ, ಸಣ್ಣ ಬೆಳೆಯಿಂದ ಹಿಡಿದು ದೊಡ್ಡ ಬೆಳೆವರೆಗೂ.
ಹಾಂ, ಸಣ್ಣ ಬೆಳೆಯಿಂದ ದೊಡ್ಡ ಬೆಳೆಗೆ.
ಹಾಂ,
ಇವಾಗ ಇವರಿಗೆ ಸ್ಪೆಷಲ್ ಇದು ಸೆಟ್ ಮಾಡೋದು ಇದು ತೊಗರಿ ಸೆಲೆಕ್ಟ್ ಸರ್. ಇದು ತೊಗರಿ ಸೆಟ್ಟಿಂಗ್ ಸರ್ ಇದು.
ತೊಗರಿ ಸರ್ ಸೆಟ್ಟಿಂಗ್ ರೀ.
ಇದು ಇನ್ನೂ ಹೈಟ್ ಆಗ್ತದೆ ಸರ್.
ಹಾಂ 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 ಹಾಂ
ಇನ್ನೂ ಏನಿಲ್ಲ ಅಂದ್ರೆ ಹತ್ತು ಇಂಚ ಇನ್ನೂ ಹೈಟ್ ಹೋಗ್ತದೆ ಇದು ತೊಗರಿ ಬೆಳೆದ್ರು.
ಹೈಟ್ ಹೋಗ್ತದೆ ರೀ. ಹಾಂ ಹಾಂ ಓಹೋ, ಈ ಥರ ಅದ ಸರ್?
ಇದರಲ್ಲಿ ಸೆಟ್ಟಿಂಗ್ ಅದ ಸರ್ ಇದು. ಇದು ನೋಡಿ ಸರ್, ಈ ಥರ ಈ ಥರ ತೊಗೋಬೋದು ಸರ್ ಇದು.
ಹಾಂ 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 ಹಾಂ
ಯಾವ್ದು ಬೆಳೆಗೆ ಎಲ್ಲಿ ಥರ ಬೇಕೋ ಅಲ್ಲಿ ಥರ ಏರ್ಸ್ಬೋದು,
ಹಾಂ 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 ಅಪ್ಪು ಡೌನು ಮಾಡ್ಬೋದು ರೀ.
ಅಪ್ ಡೌನ್ ಮಾಡ್ಬೋದು.
ಹಾಂ ಹಾಂ ಹಾಂ
ಈಗ ಮತ್ತೆ ಸೆಕೆಂಡ್ ಆಪ್ಷನ್ಸ್ ಏನದ ಸರ್ ಅಂದ್ರೆ, ಈಗ ಇಲ್ಲಿ ನೋಡ್ರಿ, ಇದು ಒಂದು ಜಸ್ಟ್ ಒಂದು ಪಟ್ಟಿ ವೆಲ್ಡ್ ಮಾಡಿದೀವಿ ಸರ್ ಇದು.
ಹಾಂ ಸರ್. ಹಾಂ
ಈಗ ನಮ್ಮ ರೈತರು ಏನು ಮಾಡ್ತಾರ, ಹುಲ್ ಹುಲ್ಲಿನ ಎಣ್ಣೆ ಅಂತ ಹೊಡಿತಾರೆ.
ಹೌದು ರೀ.
ಹುಲ್ಲಿನ ಎಣ್ಣೆ ಅಂದ್ರೆ ಪೂರಾ ಬಾಟಮ್ದಾಗೆ ಇರ್ತದೆ ಸರ್.
ಕೆಳಗೆ ನೆ ನೆಲ ಸರ್ಸಿ ಹೊಡಿಬೇಕು ರೀ.
ಇವು ಏನಿಲ್ಲ ಸರ್, ಜಸ್ಟ್ ಇದು ಒಂದು ಬೋಲ್ಟ್ ಬಿಚ್ಕೋದು, ಇದು ಬೋಲ್ಟ್ ಬಿಚ್ಕೊಂಡು ಇಲ್ಲಿ ಟೈಟ್ ಮಾಡಿದ್ರೆ ಮುಗೀತು ಸರ್ ಇದು.
ಹಾಂ ರೀ. ಕೆಳಗೆ. ಹಾಂ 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 ಓಹೋ.
ಹಾಂ ರೀ, ಇಲ್ಲಿ ಇಲ್ಲಿ ಪೂರಾ ನೆಲಕ್ಕೆಲ್ಲ ಸ್ಪ್ರೇ ಆಗ್ತದೆ ಸರ್ ಇದು.
ಹಾಂ ಹಾಂ ಅಂದರೆ ಸದಿ ಎಣ್ಣೆ ಹೊಡೆಯೋದ್ರಿಂದ ಹಿಡಿದು ಸಣ್ಣ ಸಣ್ಣ ಹೆಸರು ಉದ್ದ ಅಲಸಂದಿಗೂ ಹೊಡಿಬೋದು ರೀ.
ಹ್ಞೂ ಹಾಂ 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 ಯಾವಾದಕ್ಕೂ ಯಾವಾದಕ್ಕೂ ಸ್ಪ್ರೇ ಮಾಡಲಿ ಸರ್, ಸ್ಪ್ರೇ ಮಾಡಲಿ.
ಹ್ಞೂ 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 ಹ್ಞೂ
ಇದ್ರ ಜೊತೆ ಟೈರ್ ಅಟ್ಯಾಚ್ ಕೊಟ್ಟಿರ್ತೀವಿ ಸರ್.
ಹಾಂ ಹಾಂ ಟೈರ್ ಯಾವ ಥರ ಇದಾವೆ ಸರ್?
ಬರ್ರಿ ಸರ್ ಇಲ್ಲಿ. ಇವು ಟೈರ್ ಸರ್ ಇದು.
ಓಹೋ ಹೋ ಹೋ.
ಇದು ಐದೂವರೆ ಫೀಟ್ ಸರ್ ಇದು ಟೈರ್.
ಹೈಟ್ ರೀ.
ಹಾಂ, ಹೈಟ್ ಸರ್.
ಹಾಂ ಹಾಂ ಹಾಂ
ಎದರಿಂದ ಮೂರುವರೆ ಬರ್ತದೆ ಸರ್, ಮೂರುವರೆ ಸರ್ ಇದು.
ಮುಂದಿಂದು ಮೂರುವರೆ ಫೀಟ್ ಬರ್ತದೆ ರೀ. ಹಾಂ ಹಾಂ ಹಾಂ
ಇದಕ್ಕಿಂತ ಮುಂಚೆ ಹೆಂಗಿದ್ದು ಟೈರ್ ಅಂದ್ರೆ ಸರ್ ಇದೆಲ್ಲ ಗಟ್ಟಿ ರಬ್ಬರ್ ಸರ್ ಇದು, ಗಟ್ಟಿ ರಬ್ಬರ್ ಸರ್.
ಹಾಂ ಸರ್. ಓಹೋ, ಗಟ್ಟಿ ರಬ್ಬರ್ ಏನು ಸರ್? ಹಾಂ ಹಾಂ ಹಾಂ
ಬೆಳೆ ಅಡ್ಡು ಬಂದ್ರು ಏನಾಗಿರ್ತದ ಕಟ್ಟಾಗಲ್ಲ ಸರ್.
ಓಹೋ, ಈಗ ಮೊದಲ ಕೆಬ್ಬಣ ಬರ್ತೈತೆ ರೀ, ಅವು ಪೂರ ನೆಲದಾಗ ಇಳಿತಿದ್ವು.
ಹಾಂ ರೀ, ಮೊದಲು ನಾವು ಮಾಡೀವಿ ಸರ್. ಹೌದು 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 ಸರ್, ಮೊದಲು ಮಾಡೀವಿ ರೀ.
ಹಾಂ ಹಾಂ
ಅವು ಏನಾಗಿರ್ತದ, ಒಂದು ಯಾವ್ದಾರ ಗಿಡ ಬಂತಂದ್ರೆ ಎಲ್ಲಿ ಮಟ್ಟ ಅದು ಹೋತಿರ್ತ ಅಲ್ಲಿ ಮಟ್ಟ ಅದು ಮೆಟಲ್ದು ಇರ್ತಿತ್ತು ಸರ್, ಅದು ಅದು ಕಟ್ ಆಗ್ತಿತ್ತು.
ಹೌದು ಸರ್.
ಅದ್ರ ಸಲಕ್ಕೆ ನಾವು ಏನು ಮಾಡೀವಿ, ಇದು ಮಾಡೀವಿ ಸರ್ ಟೈರ್, ರಬ್ಬರ್ ಟೈರ್.
ಹ್ಞೂ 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 ಹಾಂ ರೀ.
ಇದರಲ್ಲೇ ಇನ್ನೊಂದು ಅದ ಸರ್, ಟೂಬಿಂದು ಬರ್ತದೆ. ಹಾಂ, ಟೂಬಿಂದು ಬರ್ತದೆ ಸರ್.
ಟ್ಯೂಬಿಂದು ಟೈರ್ ರೀ. ಹಾಂ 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 ಅದು ಕೊಡ್ತೀರಿ.
ಡಿಪೆಂಡ್ ರೈತ ಯಾವ್ದು ಕೇಳ್ತಾನ ಅದು ಕೊಡ್ತೀವಿ ರೀ. ಹಾಂ ರೀ, ಇದ್ರ
ಈಗ ಕೆಬ್ಬಣಕ್ಕಿಂತಲೂ ಇದು ಉತ್ತಮ ರೀ. ನಮ್ಮ ಎರಿ ಭೂಮಿಗಳಿಗೆ ಇಳಿದು ಬಿಡ್ತದೆ ರೀ ಕೆಬ್ಬಣ ಟೈ ಗಾಲಿ.
ಹಾಂ ಹಾಂ ರೀ, ಹಾಂ ಹೌದು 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 ಸರ್, ಹೌದು.
ಹಾಂ ರೀ.
ಇದ್ರದ್ದು ಚೇಂಜಸ್ ಮಾಡೀವಿ. ಈಗ ನಮ್ಮಲ್ಲಿ ಪ್ರೆಸೆಂಟ್ ಇವತ್ತಿಲಿಂದ ಸ್ಟಾರ್ಟ್ ಸರ್, ಇವತ್ತಿಲಿಂದ ಸ್ಟಾರ್ಟ್.
ಹ್ಞೂ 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 ಹ್ಞೂ
ಅದು ಸಬ್ಸಿಡಿ ಅಪ್ರೂವಲ್ ಇದೆ ಸರ್ ಅದಕ್ಕೆ.
ಸಬ್ಸಿಡಿ ರೀ.
ಹಾಂ, ಸಬ್ಸಿಡಿ ಅಪ್ರೂವಲ್ ಇದೆ ಸರ್.
ಹ್ಞೂ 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 ಹ್ಞೂ
ಅದು ನಲ್ವತ್ತೈದು ಸಾವಿರಕ್ಕೆ ಬರ್ತದೆ ಸರ್ ಅದು.
ನಲ್ವತ್ತೈದು ಸಾವಿರ net amount
ನಲ್ವತ್ತೈದು ಸಾವಿರ ಅದ್ರ price. Net amount eighty thousand sir, eighty thousand
eighty thousand. ಈಗ ಸಬ್ಸಿಡಿಲಿ ತೊಗೊಂಡ್ರೆ ನಲ್ವತ್ತೈದು ಸಾವಿರದೊಳಗೆ ತೊಗೋಬೋದು ರೀ.
ನಲ್ವತ್ತೈದು ಸಾವಿರದಾಗ ಬರ್ತದೆ ಸರ್ ಅದು sprayer.
ಹಾಂ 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 ಸರ್.
ಇದನ್ನು ಅಟ್ಯಾಚ್ ಕೊಡ್ತೀನಿ ಅಂದ್ರೆ ಸರ್ ಸರ್ಕಾರದವರು ಏನೋ ಮಾಡ್ಬೋದು, ಇನ್ನೂ ಆಗಿಲ್ಲ ಸರ್.
ಹಾಂ ಇನ್ನೂ ಆಗಿಲ್ಲ ರೀ. ಹ್ಞೂ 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 ಹ್ಞೂ
ಏನೋ ಆಯಿತು ಎರಡು ಅಂದ್ರೆ ಎರಡು ಸಬ್ಸಿಡಿನಲ್ಲಿ ಕೊಡ್ತೀನಿ ಸರ್.
ಹಾಂ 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 ಈ ಟೈರ್ ಏನು ಪ್ರೈಸಲ್ಲಿ ಇದಾವೆ ಸರ್?
ಸರ್ ಎರಡು ತೊಗೋಬೇಕಾದ್ರೆ ಈ ಟೈರಲ್ಲಿ ಒಂದು ಒಂದು ಸ ಪ್ರೈಸ್ ಅಂತ ಹೇಳೋಕ್ಕಾಗಲ್ಲ ಸರ್, ಡಿಪೆಂಡ್ ಅಪಲ್ ಸೈಜ್ ಮ್ಯಾಗ ಸರ್.
ಹಾಂ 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 ಹಾಂ
ಸೈಜ್ ಮ್ಯಾಗ ಅಂದ್ರೆ ಹೈಟ್ನೂ ಸೈಜ್ ಇರ್ತದೆ, ಈ ರಬ್ಬರ್ ಕ್ವಾಲಿಟಿನೂ ಇರ್ತವೆ ಸರ್.
ಹೌದು ರೀ.
ನಾವು ಕ್ವಾಲಿಟಿ ಮೇಂಟೈನ್ ಮಾಡೋದು ಒಂದೇ.
ಹಾಂ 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 ಹಾಂ
ಇದರಲ್ಲಿ ನಾಲ್ಕು ಇಂಚು, ಐದು ಇಂಚು, ಆರು ಇಂಚು ಇದು ತಿಕ್ಕಿ ಇರ್ತದೆ ಸರ್. ಇದ್ರ ಮ್ಯಾಗ ಇದ್ರ ಮ್ಯಾಗ ರೇಟ್ ಹೋಗ್ತದೆ.
ಹಾಂ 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 ಹಾಂ
ಒಂದು ಸರಾಸರಿ ರೇಟ್ ಅಂದರೆ ಇಲ್ಲಿ ಮಟ್ಟ ನಾನು ಕೊಟ್ಟದು ಒಂದು ಲಕ್ಷ ಮೂವತ್ತು ಸಾವಿರಲಿಂದ price start sir.
ಹಾಂ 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 ನಾಲ್ಕು tyre sprayer.
Tyre sprayer sprayer ಅವ್ರ ಕ್ವಾಲಿಟಿನೂ ನಾವು ಹೆಚ್ಚಾಗಿ ಕೇಳ್ತಾರ ಆ ಥರ ಸರ್.
ಹಾಂ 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 ಅವ್ರು ರೈತರು ಯಾವ ಥರ ಕೇಳ್ತಾರೋ ಅದ್ರ ಮೇಲೆ ಹೆಚ್ಚು ಕಡಿಮೆ ಆಗ್ತದೆ.
ಹಾಂ, ಒಂದು ಲಕ್ಷ ಮೂವತ್ತು ಹಿಡ್ ಸಾವಿರ ಹಿಡ್ಕೊಂಡು ಒಂದು ಲಕ್ಷ ಅರವತ್ತು ಸಾವಿರ ತನೂ ಇದ್ರ ಪ್ರೈಸ್ ಅವ ಸರ್ ಇದ್ರ.
ಹ್ಞೂ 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 ಟೈರು ಮತ್ತು sprayer ಸೇರಿ.
ಹಾಂ, ಎರಡು ಎರಡು ಸರ್.
ಹ್ಞೂ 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 ಈಗ ಹಾಂ
ಈಗ ಮುಂದಿನ ದಿನಗಳ್ದಾಗ ಸರ್ ನಮ್ಮ ಕರ್ನಾಟಕ ಸರ್ಕಾರದವ್ರು ಏನೋ ಅನುಕೂಲ ಮಾಡಿದ್ರು ಸಬ್ಸಿಡಿದಾಗ ಟೈರ್ನು ಕೊಡ್ತೀನಿ ಅಂದ್ರೆ ಆಯ್ತು ಅಂದ್ರೂ ಅದು ಸಬ್ಸಿಡಿ ಪ್ರೈಸ್ ಏನಿರ್ತೋ ಅದೇ ಪ್ರೈಸ್ನಲ್ಲಿ ನಾವು ಕೊಡ್ತೀವಿ ಸರ್.
ಹ್ಞೂ ಓಕೆ ಸರ್. ಸರ್, ಈ sprayer ಯಂತ್ರದ ಕ್ವಾಲಿಟಿ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ.
ಹಾಂ, ಇದು ಕರೆಕ್ಟ್ ಸರ್. ಇದು ನೀವು ಕೇಳೋದು ಒಳ್ಳೆ ಪ್ರಶ್ನೆ ಕೇಳಿರಿ ಸರ್. ಇದು ಇದು ಸರ್ ಇಲ್ಲಿ ನೋಡ್ತಾ ಇದ್ದೀರಾ ಸರ್, ಇಲ್ಲಿ ಗೇರ್ ಬಾಕ್ಸ್ ಕೊಟ್ಟಿದ್ದೀನಿ ಸರ್ ಇದಕ್ಕೆ.
ಹಾಂ ಹೋ ಹೋ
ಇದು ಗೇರ್ ಬಾಕ್ಸ್ ಸರ್.
ಹಾಂ ಹಾಂ ಹಾಂ
ಒಂದು ಟೈಮ್ ಗೇರ್ ಬಾಕ್ಸ್ ಇದು ಫಿಟ್ ಮಾಡಿದೆ ಅಂದರೆ ಇದ್ರೊಳಗೆ ಏನಿಲ್ಲ ಸರ್, ಜಸ್ಟ್ ಒಂದು ಒಂದು ಪ್ಲಸ್ ಮೈನಸ್ ಅಂತೇಳಿ ಗೇರ್ ಅದ ಸರ್ ಇದ್ರೊಳಗೆ.
ಹಾಂ ಸರ್.
ಏನೇನು ಇಲ್ಲ ಅದಕ್ಕೆ ಬಿಟ್ಟು ಮತ್ತೆ ಏನು ಮಷಿನ್ ಇಲ್ಲ, ಏನು ಇಂಜನ್ ಇಲ್ಲ ಸರ್.
ಹ್ಞೂ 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 ಹ್ಞೂ
ಅದು ಸುಮಾರು ನಾಲ್ಕರಿಂದ ಐದು ವರ್ಷ ತನಕ ಇದಕ್ಕೆ ಏನೂ ಡ್ಯಾಮೇಜ್ ಆಗಲ್ಲ ಸರ್.
ಹ್ಞೂ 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 ಇದ್ರ ವರ್ಕ್ ಏನು ಸರ್?
ಇದು ವರ್ಕ್ ಏನಿಲ್ಲ ಸರ್, ಪಿ ಟಿ ಒ ಹಾಕಬೇಕು. ಇದು ಏನು ಬ್ಯಾಟ್ರಿ ಆಪ್ರೇಟೆಡ್ ಅಲ್ಲ, ಏನಿಲ್ಲ ಸರ್.
ಹ್ಞೂ ಹಾಂ ಸರ್.
ಪಿ ಟಿ ಒ ಹಾಕಿದ್ರೆ ಪಿ ಟಿ ಒಲಿಂದ ಇದು ಕನೆಕ್ಟ್, ಇದು ಬೆಲ್ಟ್ಲಿಂದ ಈ ಬೆಲ್ಟ್ಲಿಂದ ಇದು ಗೇರ್ ಬಾಕ್ಸ್, ಗೇರ್ ಬಾಕ್ಸ್ಲಿಂದ ಇದು ವೈಫರ್ ಅಂತಾರೆ ಸರ್, ವೈಫರ್ ಮಾಡಲ್ ಅಂದ್ರೆ ಗೇರ್ ಬಾಕ್ಸ್ ಮಾಡಲ್ ಅಂತ ನಾವು ಹೇಳ್ತೀವಿ ಸರ್.
ವರ್ಕ್ ಆಗ್ತದೆ. ಹಾಂ ವೈಫರ್. ಹಾಂ ಹಾಂ ಹಾಂ
ಇದು ಇದು ಟ್ಯಾಂಕ್ ಸರ್, ಇದು five hundred litre sir, five hundred litre.
ಹಾಂ sir. Five hundred litre capacity.
ಇದು ಗನ್ನನು ಎರಡು ಮೂರು ಕ್ವಾಲಿಟಿ ಅದಾವೆ ಸರ್.
ಹಾಂ ಹಾಂ ಹಾಂ
ಇದ್ರ ಗನ್ ಅದ ಮತ್ತು ಟೆನ್ ನಂಬರ್ ಪಂಪ್ ಅಂತೀವಿ ರೀ, H T P sir.
ಹಾಂ sir. H T P.
ಹಾಂ, ಎಚ್ ಟಿ ಪಿ ಪಂಪ್.
ಹಾಂ, ಪಂಪ್ ಕ್ವಾಲಿಟಿ ಯಾವ ಥರ ಸರ್?
ಈ ನಟರಾಜ್ ಕ್ವಾಲಿಟಿದು ಕೊಡ್ತೀವಿ, ಇದು ಕ್ವಾಲಿಟಿ ಇದು.
ಹಾಂ ಹಾಂ ಹಾಂ
ಇದ್ರದ್ದು ಏನಾದ್ರೂ ಫ್ರೀ ಸರ್ವಿಸ್, ಫ್ರೀ ಎಲ್ಲ ವ್ಯಾರಂಟಿ ಗ್ಯಾರಂಟಿ ಎಲ್ಲ ಇರ್ತದೆ ಸರ್. ಪಂಪ ಗ್ಯಾರಂಟಿನೂ ಇರ್ತದೆ ಸರ್.
ಹಾಂ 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 ಹಾಂ
ಏನಾರೇ ಆಯ್ತಂದ್ರೆ ಪೂರಾ piece to piece ಹಾಂ ಚೇಂಜ್ ಮಾಡಿಕೊಡ್ತೀವಿ ಸರ್.
piece to piece change ಮಾಡಿ ಕೊಡ್ತೀರಿ. ಹಾಂ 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 ಸೂಪರ್ ಸರ್.
ಹಾಂ, ಟೆನ್ ನಂಬರ್ ಪಂಪ್ ಇದೆ ಸರ್ ಅದು.
ಹಾಂ ಹಾಂ
ಹೌಸ್ ಪೈಪ್ ಹಿಡ್ಕೊಂಡು ಕ್ವಾಲಿಟಿ ಕೊಟ್ಟಿದ್ದೀನಿ ಸರ್.
ಹಾಂ ರೀ ಸರ್.
ಅದ್ರ ಹೌಸ್ ಪೈಪ್ ಸರ್, ಅದು ಬ್ಲ್ಯಾಕ್ ಕಲರ್ದು ಏನು ಕಾಣಿಸ್ತೈತಲ್ಲ House pipe sir.
ಹಾಂ ಹೌದು. ಹಾಂ ಹಾಂ ಈಗ ಏನೇನು ಕೆಪಾಸಿಟಿಲಿ ಇದಾವೆ ಸರ್ ನಿಮ್ಮ ಹತ್ರ ಟ್ಯಾಂಕ್ಗಳು?
ಟ್ಯಾಂಕ್ಗಳು ನೋಡಿ ಸರ್, ಒಂದೇ ಮಾಡಲ್ ಅಂತೇನಿಲ್ಲ, ಇಪ್ಪತ್ತು ಎರಡು ಎಚ್ ಪಿಲಿಂದ ಟ್ಯಾಕ್ಟರ್ಗಳಿಗೆ ಇಪ್ಪತ್ತು ಅರವತ್ತು ಎಚ್ ಪಿವರೆಗೂ ನಾವು sprayer ಮಾಡ್ತೀವಿ ಸರ್.
ಹಾಂ ಸರ್. ಹಾಂ ಸರ್. ಹಾಂ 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 ಹಾಂ
ಸ್ಪ್ರೇಯರ್ನು ಮಾಡ್ತೀವಿ, ಅದೇ ಥರನೇ ಟೈರ್ ಟ್ಯೂಬ್ನು ಕೊಡ್ತೀವಿ ಸರ್.
ಹಾಂ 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 ಇಪ್ಪತ್ತು ಎರಡು ಎಚ್ ಪಿಲಿಂದ.
ಇಪ್ಪತ್ತೆರಡು ಎಚ್ ಪಿಲಿಂದ ಸಣ್ಣ ಗಾಡಿಗೆ ಸಣ್ಣ ಟೈರ್ನು ಬರ್ತಾವೆ, ಅದ್ರ ರೀತಿ ಅಡ್ಜಸ್ಟ್ಮೆಂಟ್ ಎಕ್ಸೆಲ್ ಅವ.
ಹಾಂ ಹಾಂ
ಈಗ ನಮ್ಮ ರೈತರು ಇವ್ರು ಎಕ್ಸೆಲ್ ಕೇಳಿದ್ರೆ ಎಕ್ಸೆಲ್ನು ಕೊಡ್ತೀವಿ ಸರ್. ಇಲ್ಲಿ ಡೈರೆಕ್ಟ್ ಟೈರೇ ಫಿಟ್ ಮಾಡ್ಕೊಂಡ್ರೆ ಅವರು ಅವ್ರು ಮಾಡ್ಕೊಂಡ್ರು ಸರ್.
ಹಾಂ ಹೌದು ಸರ್.
ಇದಕ್ಕೆ ಅಡ್ಜಸ್ಟೇಬಲ್ ಬೇಕಪ್ಪ ಅಂದರೆ ಎಕ್ಸೆಲ್ನು ಮಾಡೀವಿ ಸರ್ ನಾವು, ಕೇಳಿದವ್ರು ಕೊಡ್ತೀವಿ ಸರ್ ಅದು.
ಎಕ್ಸೆಲ್ಲು ಮಾಡಿಕೊಡ್ತೀರಿ. ಹಾಂ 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 ಹಾಂ
ಅಂದರೆ ಎಕ್ಸೆಲ್ದು ಪ್ರೈಸ್ ಎಲ್ಲ ಸಪ್ರೇಟ್ ಸಪ್ರೇಟ್ ಇರುತ್ತೆ ಸರ್. ಹಾಂ, ಸಪ್ರೇಟ್ ಇರುತ್ತೆ ಸರ್.
ಸಪ್ರೇಟ್ ಸಪ್ರೇಟ್. ಹ್ಞೂ ಹ್ಞೂ ಸರ್, ಇಡೀ ಕರ್ನಾಟಕದಾದ್ಯಂತ ಎಲ್ಲಿಗೆ ಬೇಕಂದ್ರೂ ನೀವು ಕಳ್ಸಿಕೊಡೋ ವ್ಯವಸ್ಥೆ ಮಾಡ್ತೀರಾ ಸರ್?
ಕೊಡ್ತೀವಿ ಸರ್, ಕೊಡ್ತೀವಿ. Three days before sir booking.
ಹಾಂ ಹ್ಞೂ
ಎಲ್ಲ ಕಿರ್ಲಾಗ we are we are L ಮುಖಾಂತರ ಕಳಿಸ್ತೀವಿ ಸರ್. ಮೊದಲು ಕಳಿಸ್ತೀವಿ.
ಸರ್. ಈಗ ಈ ನಿಮ್ಮ ಏರಿಯಾದಲ್ಲಿ ಇದನ್ನು ಬಳಸ್ತಾ ಇದ್ದಾರೆ, ರೈತರ ರಿವ್ಯೂ ಯಾವ ಥರ ಇದೆ ಸರ್?
ಹಾಂ ಸರ್. ರೈತರ ರಿವ್ಯೂ ಈಗ ಪರ್ಟಿಕ್ಯುಲರ್ ನಾವಂತೂ ಹೊಲದಾಗೆ ಬಂದೀವಿ ಸರ್. ಇವಾಗ
ಹೌದು ಸರ್.
ನಮ್ಮ ರೈತರು ಇಲ್ಲೇ ಕೊಟ್ಟಿವಿ, ನೀವು ಬರ್ರಿ.
ಸರ್ ನಮಸ್ಕಾರ ರೀ ಸರ್, ತಮ್ಮ ಪರಿಚಯ ಹೇಳ್ರಿ.
ನಮ್ ನಮಸ್ಕಾರ ಸರ್. ನಮ್ಮ ಪರಿಚಯ ರೀ, ನಮ್ಮದು ಸೇಡಂ ತಾಲೂಕು ಬಟಗೇರ ಸರ್. ಹಾಂ, ನಾವೊಬ್ಬ ರೈತರು, ಸಣ್ಣ ರೈತರು ಸರ್.
ಬಟಗೇರ ಗ್ರಾಮ ರೀ. ನಿಮ್ಮ ಹೆಸರು ರೀ?
ನಾಗೇಶ್ ಅಂತ ಸರ್.
ಹಾಂ ಹಾಂ
ನಾವು ಅದೇ ಬಟಗೇರದಿಂದ ನಮ್ಮ ಉತ್ತಮ್ ಸಾಗರ್ ಸರ್ದಲ್ಲಿ ಒಂದು ಮಿಷಿನ್ ತೆಗೆದೇವು ಸರ್ ನಾವು.
ಹಾಂ ಹಾಂ ಹಾಂ
ಅದು ಮಸ್ತ್ ಅನುಕೂಲ ಆಗಿದೆ ರೀ ತೊಗೊಂಡು ತೊಗೊಂಡು ಒಂದು ವಾರ ಆಯ್ತು ಸರ್.
ಎಷ್ಟು ದಿನ ಆಯ್ತು ರೀ ತೊಗೊಂಡು? ಒಂದು ವಾರ.
ಹಾಂ ಸರ್.
ಹಾಂ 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 ನಿಮ್ಗೆ ಯಾವ ಥರ ಅನುಕೂಲ ಆಗ್ಯದ ಸರ್?
ನಮ್ಗೆ ಅನುಕೂಲ ಭಾಳ ಆಗಿದೆ ಸರ್. ಇದ್ರಲಿಂತ ನಮ್ಮ ಮನೆ ಹೊಲನೂ ಹೊಡ್ಕೊಳತ್ತಿದ್ದೆವು, ಕಿರಾಯಿನೂ ಹೊಡ್ಲತ್ತಿದ್ದೇವೆ ರೀ.
ಎಷ್ಟು ಎಕರೆ ಆಯ್ತು ಸರ್ ಹೊಲ?
ನಮ್ಮ ಮನೆ ಹೊಲ ಒಂದು ಇಪ್ಪತ್ತು ಎಕರೆ ಆಗ್ತದೆ ಸರ್.
ಹಾಂ ರೀ.
ಕಿರಾಯಿ ಒಂದು ಕಡ್ತಿನೂ ಹಾಯ್ಕೊಂಡಿವಿ ಸರ್, ಒಂದು ಎಂಬ ಎಂಬತ್ತು ಎಕರೆ, ನೂರು ಎಕರೆ ಆಗ್ತದೆ ಸರ್ ನಮ್ಮದು.
ಓಹೋ, ನೂರು ಎಕರೆ ನಿಮ್ಮದೇ ಹೊಲ ಅದ ರೀ? ಹಾಂ, ನಿಮಗೆ ಬೇಕಾಗ್ತದೆ ರೀ.
ನಮ್ಮದೇ ಬೇಕಾಗ್ತದ ನಮ್ಮದು. ಹಾಗೆ ನಮ್ಮ ಸುಮ್ಮ ಗಾಡಿ ಮನೆ ಬಲ್ಲಿ ನಿಂದ್ರ ಅಂತ ಕಿರಾಯಿನೂ ಹೊಡಿತೀವಿ ಸರ್ ನಾವು.
ಕಿರಾಯಿನೂ ಹೊಡಿತೀರಿ ರೀ?
ಕಿರಾಯಿನೂ ಹೊಡಿತೀವಿ ಸರ್.
ಹಾಂ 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 ಈಗ ನಿಮ್ಮ ಹೊಲಕ್ಕೆ ಬಂದ್ರಿ, ಕಿರಾಯಕ್ಕೆ ಬಂದ್ರಿ ಸರ್?
ಇಲ್ಲ, ಕಿರಾಯಿ ಬಂದೀವಿ ಸರ್. ಇದು ಗಾಡಿ ಮನೆ ಮುಂದೆ ನಿಂದ್ರ ಅಂತ ಕಿರಾಯಿ ಬಂದಾರ.
ಹಾಂ ಹಾಂ ಹಾಂ
ನಮ್ಮ ತಮ್ಮವರು ನಡೆಸ್ತಾರೆ ರೀ, ಅವ್ರು ಕಿರಾಯಿ ಬಂದಿದ್ದಾರೆ ಸರ್.
ಹಾಂ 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 ಹೆಂಗೆ ಅನ್ಸ್ಯದ್ರಿ ನೀವು ತೊಗೊಂಡ್ಮೇಲೆ?
ನಮಗೆ ಭಾಳ ಅನುಕೂಲ ಆಗಿದೆ ಸರ್ ಇದು ತೊಗೊಂಡ್ಮ್ಯಾಗ.
ಹಾಂ
ಬಂಡಿ ಇಲ್ಲ, ಎತ್ತುಗಳಿಲ್ಲ, ಏನಿಲ್ಲ, ಇದ್ರ ಮ್ಯಾಗೆ ಎಲ್ಲ ನಾವು ಇದು ಮಾಡ್ತಿದ್ದೇವೆ ಸರ್.
ಹಾಂ ಹಾಂ ಈಗ ಇದ್ರಾಗನು ಬೇರೆ ಬೇರೆ ಸುಮಾರು ಕಂಪ್ನಿಗಳವ್ರಿ.
ಅದಾವ ಸರ್. ಅಂದರೆ ಇದ್ರ ನಾವು ಭಾಳ ಇದು ಲೈಕ್ ಆಗ್ಯದ್ರಿ, ಇದೇ ಸೆಟ್ ಆಗ್ತದ ಅಂತ ಇದೇ ತೊಗೊಂಡಿವಿ ಸರ್.
ಹ್ಞೂ
ಇವರು ಅಂತ ನಮ್ಗೆ ಅನುಕೂಲ ಆಗ್ತದಂತ ಇಲ್ಲೇ ಬಗಲಾಗ ಇರ್ತಾರೆ ಅವ್ರು. ಪೈಲೆಯಿಂದ ಇವ್ರ ಬಳಿ ಎಲ್ಲ ಬಳಸ್ತಿದ್ದೇವ್ರಿ ನಾವು.
ಹ್ಞೂ ಹ್ಞೂ ಹ್ಞೂ
ದಿಂಡಾಗಲಿ, ಬಿತ್ತ ದಿಂಡಾಗಲಿ, ಗಳೆ ದಿಂಡಾಗಲಿ, ಏನೇ ಆದ್ರೂ ನಮ್ಮ ಬಗಲಾಗಾರ ಏನಾನ ಪ್ರಾಬ್ಲಮ್ ಆದ್ರೂ ಅವಾಗಿಂದ ಸಾಲ್ವ್ ಮಾಡಿ ಕೊಡ್ತಾರಂತ ಇಲ್ಲೇ ಬಗಲಾಗೆ ಸೇಡಮ್ ಹತ್ರ ಇರ್ತಾರೆ.
ಹ್ಞೂ ಹ್ಞೂ
ನಾವು ಇಲ್ಲೇ ಅನುಕೂಲ ಆತಂತ ಇದೇ ತೊಗೊಂಡೇವು ಸರ್.
ಹ್ಞೂ ಹ್ಞೂ ಹ್ಞೂ
ಬೇರೆ ಭಾಳ ಅದಾವ್ರಿ, ಎಲ್ಲ ಕ್ವಾಲಿಟಿ ಕಮ್ಮಿ ರೇಟ್ನಾಗೂ ಅವ್ರಿ.
ಹ್ಞೂ
ಅಂದ್ರೆ ನಾವೆಲ್ಲ ಯಾಕೆ ಅಂತ ನಮ್ಮ ಇಲ್ಲಿ will ಸರಿಯಾಗಿ ಅದಾವ ಸರ್.
ವೀಲ್ ಯಾವ ಥರ ಅವ ಸರ್?
ಇದ್ರಲಿಂತ ಭಾಳ ಇದು ಆಯ್ತು ಸರ್. ಏನಾನ ಬೆಳೆ ಹೊಡೆದ್ರು ಬೆಳೆನೂ ಹಾಳಾಗಲ್ಲ ಸರ್.
ಹ್ಞೂ ಹ್ಞೂ
ಆರಾಮ್ ಒಂದು ಏನು ನೀವು ಹೆಸ್ರಿಗೆ ಹೊಡೀರಿ, ತೊಗರಿಗೆ ಹೊಡ್ಲಿ, ಕಡ್ಲಿಗೆ ಹೊಡ್ರಿ, ಏನು ಬೆಳೆ ಹಾಳಾಗಲ್ಲ ಸರ್.
ಕೆಬ್ಬಣ ಗಾಲಿಗೆ ಇವಕ್ಕೆ ಫರಕ್ ಆದ್ರಿ?
ಇಲ್ಲ ಕೆಬ್ಬಿನಗಳಿಗೆ ಆದ್ರೆ ಬೆಳೆ ಗಿಳೆ ಪ್ರಾಬ್ಲಮ್ ಆತಿತ್ತು ಸರ್, ಕಟ್ ಆತಿತ್ತು ರೀ, ಬೆಳೆ ಹಾಳಾಗ್ತಿತ್ತು ರೀ.
ಹ್ಞೂ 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 ಹ್ಞೂ
ಇದ್ರಲಿಂತ ಬೆಳೆ ಹಾಳಾಗಲ್ಲ ಸರ್. ಇವು ಭಾಳ ಉತ್ತಮ ಅದಾವ್ರಿ ಸರ್, ಸರಿಯಾಗಿ ಅದಾವ್ರಿ.
ಓಕೆ ಸರ್, thank you ರೀ sir.
Thank you sir.
Sir, ಇದು ಎಷ್ಟು ಸಾಲು ಹೋಗ್ತದ್ರಿ, ಒಂದು ಎಷ್ಟು ಟೈಮಿಂಗ್ನಾಗ ಹೊಲ ಮುಗಿತದ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಿ.
ಇದು ಸರ್ ಹಿಂಗೆ ಒಂದು ಸರ್ತಿ ಹೋ ಹೋಗ್ಲಕ್ ಹಿಂಗೆ ಒಂದು ಟ್ರಿಪ್ ಹೋದ್ರೆ ಏಳು ಸಾಲ ಹೋಗ್ತದೆ ಸರ್.
ಹಾಂ ಹಾಂ ಹಾಂ
ಬರ್ಬೇಕಾದ್ರೆ ಏಳು ಸಾಲ ಅಂದ್ರೆ ಸರ್ ನಾವು ಹತ್ತು ಮಿನಿಟ್ದಾಗ ಒಂದು ಎಕ್ಕರ್ ಭೂಮಿ ಸ್ಪ್ರೇ ಮಾಡ್ಬೋದು ಸರ್.
ಹಾಂ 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 ಸ್ಪ್ರೇ ಒಂದು ಎಕರೆ ಮಾಡ್ಬೋದು ರೀ.
ಒನ್ ಹತ್ತು ಮಿನಿಟ್ ಸರ್, ಓನ್ಲಿ ಟೆನ್ ಮಿನಿಟ್ಸ್ದಾಗ ಒಂದು ಎಕರ್ ಸ್ಪ್ರೇ ಆಗ್ತದೆ ಸರ್.
ಹ್ಞೂ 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 ಅಂದರೆ ಟೈಮು ಉಳಿತಾಯ ಆಗ್ತದ.
ಬಾ ಸರ್, ಟೆನ್ ಮಿನಿಟ್ಸ್ದಾಗ ಒಂದು ಎಕ್ಕರ್ ಸರ್.
ಹ್ಞೂ
ಒಂದು ಎಕ್ಕರ್ ಅಂದ್ರೆ ಎಷ್ಟು ಎಷ್ಟು ಸುಮಾರು ಒಂದು ದಿನಕ್ಕೆ ನಲ್ವತ್ತರಿಂದ ಐವತ್ತು ಎಕ್ಕರ್ ಹೊಡಿತಾರೆ ಸರ್ ರೈತರು.
ಓ ಹೋ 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 ನಮಸ್ಕಾರ ರೀ, ನಿಮ್ಮ ಪರಿಚಯ ಹೇಳ್ರಿ.
ಹಾಂ, ನಮಸ್ಕಾರ ಸರ್. ಹಾಂ ಸರ್, ನಮ್ಮ ಹೆಸರು ವಿಶ್ವನಾಥ್ ಸರ್.
ಹಾಂ ರೀ.
ನಾವು ಬಟಗಿರಿಯಲ್ಲಿ ಇರ್ತೀವಿ ಸರ್.
ಹಾಂ ಹಾಂ
ಹಾಂ ಸರ್, ಹತ್ತು ನಿಮಿಷಕ್ಕೆ ಒಂದು ಎಕರೆ ಹೋಗ್ತದೆ ಸರ್.
ಹತ್ತು ನಿಮಿಷದಾಗ ಹೊಡಿತೀರಿ ನೀವೇ?
ಹತ್ತು ಹಾಂ, ನಾವೇ ಹೊಡಿತೀವಿ ಸರ್.
ಹೊಡಿತೀರೇನ್ರಿ ಗಾಡಿ? ಹಾಂ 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 ಗಾಡಿ ತಂದ್ಮೇಲೆ ಹೆಂಗೆ ಅನ್ಸ್ಯದ ನಿಮ್ಗೆ?
ಹ್ಞೂ. ಹಾಂ, ಚಲೋ ಅನ್ಸಿದೆ ಸರ್.
ಹಾಂ ಹಾಂ
ಎಲ್ಲ ಉಳಿತಾಯ ಆಲತ್ತ ಸರ್. ಏನು ಇದಕ್ಕೂ ನಮಗೆ ಟೆನ್ಷನ್ ಇಲ್ಲ ಸರ್. ತಿಂದಿದ್ದು ಇದಿಲ್ಲ ಸರ್.
ಹಾಂ ರೀ.
ಕೆಲಸ ಉಳಿತಾಯ ಆಲತ್ತ ಸರ್. ಎಟ್ಟು ಪಟ್ನ ಖಾಲಿ ಇಬ್ಬರ ಮೇಲೆ ನಡೀತದೆ ಸರ್. ಒಂದು ನೀರು ಇತ್ತಂದ್ರೆ ಸರ್ ಕೆಲಸ ಫಸ್ಟ್ ಕ್ಲಾಸ್ ಅದ ರೀ.
ಹಾಂ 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 ಹಾಂ
ಇವಾಗ ಎತ್ತು ಗಿತ್ತಿದ್ರೆ ಏನು ಮಾಡ್ತದೆ ಸರ್, ಅದಕ್ಕೆ ಭೀ ಒಂದು tractor ಬೇಕು ಸರ್.
ಹಾಂ ರೀ.
ಇವಾಗ tractor ತರಬೇಕು, ಇವಾಗ ನೀರು ತುಂಬಬೇಕು ಸರ್. ಅದಕ್ಕೂ ಪೆಟ್ರೋಲ್ ಬಿಟ್ರೋಲ್ ಇದೆ ಸರ್.
ಹಾಂ ಹಾಂ
ಇದಕ್ಕೇನಿಲ್ಲ ಸರ್, ಇದಕ್ಕೆ ಡೀಸೆಲ್ ಐತಿ, ಎಲ್ಲ ಚಲೋ ಆಗ್ತದೆ ಸರ್ ಇದಕ್ಕೆ.
ತಾನೇ ಆಟೋಮೆಟಿಕ್ ತುಂಬ್ಕೊಂತಾರೆ ನೀರು?
ಹಾಂ, ಆಟೋಮೆಟಿಕ್ ತುಂಬ್ಕೋತದೆ ಸರ್.
ಹೋ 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 ಹೋ
ಇವಾಗ ಬೆಳಗ್ಗೆ ಮುಂಜಾನೆ ಆರು ಗ ಏಳು ಗಂಟೆಗೆ ಹೊರಗೆ ಅದಾವ ಸರ್. ಎರಡು ಟ್ಯಾಂಕ್ ಆರಾಮ್ ಹೊಡಿಬೋದು ಸರ್.
ಹಾಂ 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 ಹಾಂ
ಆರಾಮ್ ಅರವತ್ತು ಎಕರೆ ಸನ ಕೊಡ್ತೀವಿ ಸರ್.
ಹಾಂ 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 Okay okay sir, ಅನುಕೂಲ ಆಗ್ಯದ ರೀ.
ಗಾಡಿ ಆರು ಗಂಟೆ ಕೊರೆಗೈತೆ ಸರ್. ಇದರಿಂದ ಭಾಳ ಇದು ಉಳಿತಾಯ. ಹಾಂ, ಚಲೋ ಐತೆ ಸರ್.
ಓಕೆ ಸರ್. ಬಾಡಿಗೆ ಹೊಡ್ಲಕತ್ತೀರೇನು ರೀ? ಕಿರಾಯಿ ಹೊಡಿತೀರಿ?
ಹಾಂ, ಕಿರಾಯಿ ಹೊಡಿತೀವಿ ಸರ್.
ಹಾಂ ಹಾಂ ಎಕರೆಗೆ ಎಷ್ಟು ಕೊಡ್ತಾರೆ ರೀ?
ಎಕರೆಗೆ ಸರ್ ಅದು ಅದೇ ಐದುನೂರು ಕೊಡ್ತಾರೆ ಸರ್.
ಐನೂರು. ಹಾಂ ಹಾಂ ಅನುಕೂಲ ಆಗ್ಯದ ರೀ ಅಂದ್ರೆ.
ಎಲ್ಲ ಅನುಕೂಲ ಐತೆ ಸರ್.
ಹ್ಞೂ ಹ್ಞೂ
ಸರ್ ಹತ್ತು ಮಿನಿಟ್ದಾಗ ಐದು ಎಕ್ ಒಂದು ಎಕ್ಕರ್ ಹೊಡಿತೀವಿ.
ಏನು ಹಾಂ, ಹೊಡಿತೀವಿ ಸರ್.
ಈಗ ಪ್ರತಿಯೊಬ್ರಿಗೂ ಗಾ sprayer ತೊಗೊಳಕ್ಕೆ ಆಗಲ್ಲ ರೀ, ಬಾಡಿಗೆ ಓಡ್ಸೋರ್ನ ಇರ್ತಾರ. ಈ ರೀತಿ ಮಾಡೋದ್ರಿಂದ ಅವ್ರಿಗೂ ಅನುಕೂಲ, ಇವ್ರಿಗೂ ಅನುಕೂಲ.
ಎಲ್ಲ ಅನುಕೂಲ ಅದ ಸರ್ ಇದ್ರಾಗ. ಇವಾಗ ಗಾಲಿ ಬಂದ್ಮೇಲೆ ಸರ್, ಇವಾಗ ಎಡಿದ್ ಬಿ ಟೆನ್ಷನ್ ಇಲ್ಲ ಸರ್. ಇವಾಗ ಎಡಿ ದಿಂಡಿ ಬಿ ಬಂದ ಸರ್ ಇದಕ್ಕೂ.
ಹಾಂ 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 ಹ್ಞೂ ಹ್ಞೂ
ಇವಾಗ ಹೆಸ್ರಿನಾಗ ಎಡಿ ಹೊಡ್ಲಕ್ಕ ಇದು ಹೊಡ್ಲಕ್ಕ ಎಲ್ಲ ಅನುಕೂಲ ಅದ ಸರ್ ಇದಕ್ಕೂ.
ಹಾಂ ಹಾಂ ಹಾಂ
ಇವಾಗ ಎಂಟು ಅವಾಗ ಎತ್ತು ಬೇಕು ಸರ, ಮನುಷ್ಯರು ಹಿಡ್ಕೋಬೇಕು ಸರ್. ಇದಕ್ಕೆ ಮನುಷ್ಯರು ಹಿಡಿಯೋದಿಲ್ಲ, ಏನಿಲ್ಲ ಸರ್.
ಹೌದು ರೀ.
ಕಲಾಸ್ ದಿಂಡ ಹಚ್ಚಿ ಬಿಟ್ಟವ್ರು ಸರ್, ಆಯ್ತು.
ಹಾಂ ಹಾಂ
ಕಲಾಸ್ ನಾವು ಏಟ್ ಡೀಪ್ ಆಟ ಇಟ್ಕೋಬೇಕು ಸರ್.
Okay okay.
First class ಆತದ ಸರ್. ಮನುಷ್ಯರು ಬೇಕಾಗಲ್ಲ, ಏನು ಬೇಕಾಗಲ್ಲ ಸರ್ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಕೆಲಸ ಬಂದು.
ಹತ್ತು ಮಂದಿ ಮಾಡೋ ಬದಲು ಖಾಲಿ ಇಬ್ಬರ ಮೇಲೆ ಕೆಲಸ ನಡೀತದೆ ಸರ್.
ಹ್ಞೂ ಹ್ಞೂ ಹ್ಞೂ
ಇವಾಗ ಎಡಿ ಪಿಡಿ ಹೊಡೆಯುತ್ತಾರೆ, ಒಬ್ಬನ ಮೇಲೆ ನಡೀತದೆ ಕೆಲಸ ಸರ್.
ಹ್ಞೂ
ಇವಾಗ ಏನೋ ಹುಲ್ಲು ಗಿಲ್ಲಿ ಮೆತ್ತಿತ್ತಂದ್ರೆ ಸರ್, ಕೆತ್ತಲಕ್ಕೆ ಒಬ್ಬ ಇದ್ರೆ ಸರ್ ಆಯ್ತು, ಮುಗೀತು ರೀ ಇದಕ್ಕೂ.
ಹ್ಞೂ ಓಕೆ.
ಹಾಂ ಸರ್, ಅದೇ ಪ್ರಕಾರ ನಾವು ಈಗೇನು ಹೊಲ್ದಾಗ ನೋಡ್ಕೊಂಡು ಬಂದೇವಲ್ಲ ಸರ್, ಅಲ್ಲಿ ಫೀಲ್ಡ್ದಾಗ ಹೋಗಿ ಅದೇ sprayer ಸರ್ ಇದು.
ಹಾಂ ರೀ. ಹಾಂ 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 ಹಾಂ
ಇದು ಏನದ ನಾವು ನೋಡ್ಕೊಂಡು ಬಂದದ್ದು ಸರ್, ಅವ್ರಿಗೆ ತ್ರೀ ಇನ್ ಒನ್ ಕೊಟ್ಟಿದ್ದು, ಅವರು ಒಂದೇ ಯೂಸ್ ಮಾಡ್ಲತ್ತಾರ ಸರ್ ಅವರು.
ಓಹೋ ಹೋ. ತ್ರೀ ಇನ್ ಒಂದು ಅಂದ್ರೆ ಯಾವ ಥರ ಸರ್?
ಈಗ ಈ ತ್ರೀ ಇನ್ ಒನ್ ಅಂದ್ರೆ ಇದೇ ಮಷಿನ್ ಸರ್.
ಹ್ಞೂ
ಇದೇ ಮಷಿನ್ಕಂದ್ರೆ ಈಗ ನಾವು ಗನ್ ಸ್ಪ್ರೇ ಸರ್.
ಹಾಂ ರೀ.
ಇದು ಈಗ ನಾವು ವೀಡಿಯೋದಾಗ ನೋಡ್ಕೊಂಡು ಬಂದದ್ದು ಇದು ಗನ್ ಸ್ಪ್ರೇ ಸರ್.
ಹೌದು ರೀ.
ಹೌದ್ರಾ? ಇಲ್ಲೆಲ್ಲ ಗೇರ್ ಬಾಕ್ಸ್.
ಹ್ಞೂ, ಇಲ್ಲಿ ಐತಲ್ಲ ಸರ್.
ಹಾಂ, ಇಲ್ಲಿ ಆಯ್ತಲ್ಲ ಸರ್ ಇದು.
ಹ್ಞೂ
ಇದು ಓನ್ಲಿ ಇದು ಸಿಂಗಲ್, ಇದು ಒಂದೇ ಸರ್, ಇದು ಒಂದೇ ಸ್ಪ್ರೇ, ಗನ್ ಸ್ಪ್ರೇ ಸರ್.
ಹ್ಞೂ ಹ್ಞೂ
ಇದಕ್ಕೆ ಇದಕ್ಕೆ ಬೂಮ್ ಅಟ್ಯಾಚ್ ಮಾಡ್ತೀವಿ ಸರ್ ನಾವು.
ಬೂಮ್.
ಬೂಮ್ನು ಇದಕ್ಕೆ ಮಾಡ್ತೀವಿ ಸರ್.
ಓಹೋ ಹೋ ಹೋ ಹೋ.
ಇದು ನಾವು ಅಡ್ಜಸ್ಟೇಬಲ್ನು ಮಾಡ್ಬೋದು, ಕೆಳಗ್ನು ಹಚ್ಕೋಬೋದು.
ಹಾಂ ರೀ.
ಇಲ್ಲ ಇದೆಲ್ಲ ಬೇಡ, ನಮಗೆ ಭೂಮೇ ಬೇಕು ಅಂದ್ರೆ ಸ್ವಲ್ಪ ಭೂಮಿಲಿಂದ ಏನಾಗ್ತದೆ ಸರ್ ಅಂದ್ರೆ ನೀರು ಅಕ್ಯುರೇಟ್ ವೇಸ್ಟ್ ಆಗಲ್ಲ.
ಹ್ಞೂ ಹಾಂ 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 ಹಾಂ
ಇದರ್ಲಿಂದ ಕೆಲವೊಂದು ಟೈಮ್ದಾಗ ಹೈಟ್ ಬೆಳೆಗೆ ಅಷ್ಟೇ ಇದು ಸೂಟೇಬಲ್ ಅದ ಸರ್.
ಹಾಂ, ನೀರು ಜಾಸ್ತಿ ವೇಸ್ಟ್ ಆಗ್ತದೆ ಇದಕ್ಕೆ.
ಸ್ವಲ್ಪ ಒಂದು ಟೆನ್ ಪರ್ಸೆಂಟ್ ನೀರು ವೇಸ್ಟ್ ಆಗ್ತದೆ, ಗಾಳಿಗೆ ಹೋಗ್ತಾವೆ.
ಗಾಳಿಗೆ ಹೋಗ್ತಾವೆ ರೀ, ಮ್ಯಾಲೆ ಮ್ಯಾಲೆ ಹೊಡಿತದಲ್ಲ.
ಹೌದು ಹೌದು, ಅದು ಆಗ್ಬಾರ್ದಂತ ಏನು ಮಾಡೀವಿ ಸರ್, ಇಲ್ಲೊಂದು ಅಟ್ಯಾಚ್ ಮಾಡೀವಿ ಬೂಮ್.
ಹ್ಞೂ
ಈ ಕಡೆ ಹನ್ನೆರಡು ಫೀಟು, ಆ ಕಡೆ ಹನ್ನೆರಡು ಫೀಟ್ ಸರ್, ಇಪ್ಪತ್ತೆರಡು ಫೀಟಿಂದ ಹಾಂ ಬೂಮ್ ಬರ್ತದೆ ಸರ್.
ಹ್ಞೂ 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 ಓ ಹೋ ಹೋ. ಇಪ್ಪ ಇಪ್ ಇಪ್ಪತ್ನಾಲ್ಕು ಫೀಟು.
ಈ ಹಾಂ ಇಪ್ಪತ್ನಾಲ್ಕು ಫೀಟಿಂದ ಬರ್ತದೆ.
ಹ್ಞೂ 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 ಹ್ಞೂ
ಅದು ಒಂದು. ಇನ್ನೊಂದು ರೀಲ್ ಬಂಡಲ್ ಬರ್ತದೆ ಸರ್ ಇದಕ್ಕೆ. ಇಲ್ಲಿ ಸ್ಟ್ಯಾಂಡ್ ಹಿಂಗೆ ಬರ್ತದೆ ಸರ್ ಅದು.
ಹಾಂ ರೀ.
ಇದಕ್ಕೆ ರೀ, ಇದೇ ಮಷಿನ್ಗೆ ರೀ ನಾವು ತ್ರೀ ಇನ್ ಒನ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಸಪ್ರೇಟ್ ಸಪ್ರೇಟ್, ಅದು ಬೇರೆ ಇದು ಬೇರೆ ಇದು ಬೇರೆ ಅಂದ್ರೆ ಯಾವ ಥರ ಕೇಳ್ತಾರೆ ರೈತ, ಅವರಿಗೆಲ್ಲ ಅನುಕೂಲ ಆಗ್ಬೇಕು ಒಂದೇ ಮಷಿನ್ದಾಗೆ.
ಹ್ಞೂ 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 ಹಾಂ ರೀ.
ಅದ್ರ ಸಂಬಂಧ ಏನು ಮಾಡೀವಿ ಸರ್, ಇದು ಇದಕ್ಕೆ ತ್ರೀ ಒನ್ ಮಾಡೀವಿ.
ಹ್ಞೂ ಹ್ಞೂ
ಅದಕ್ಕೆ ರೀಲ್ ಬಂಡಲ್ ಬರ್ತದೆ ಸರ್, ಸಾವಿರ ಫೀಟ್ ರೀಲ್ ರೀ.
ಓ ಹೋ ಹೋ ಹೋ.
ಈಗ ಹೊಲ್ದಾಗ ಅಲ್ಲಿ ಈಗ ಸಪೋಸ್ ಗದ್ದಿಗಳು ಇರ್ತಾವ್ರಿ, ಆ ಗದ್ದಿದಾಗ ಇದು tractor ತೊಗೊಂಡು ಹೋಗ್ಲಕ್ಕ ಆಗಲ್ಲ ಸರ್, ಸಮಸ್ಯೆ ಆಗ್ತದೆ.
ಹ್ಞೂ ಓಡಾಡ್ಸೋಕ್ಕಾಗಲ್ಲ. ಹೌದು ಹೌದು ರೀ.
ಹೌದ್ರ? ಒಬ್ಬವನೇ ಹೋಗಿ ಸ್ಪ್ರೇ ಮಾಡ್ಕೊಂಡು ಬರ್ತಾನೆ ಸರ್. ಸಾವಿರ ಫೀಟ್ ಏರಿಯಾ ಕವರ್ ಆಗ್ತದೆ ರೀ ಅದು, ಹೌಸ್ ಪೈಪ್ ಸರ್ ಅದು.
ಓ ಹೋ ಹೋ. ಹಾಂ ಹಾಂ ಹಾಂ. ಆ ಥರ ತ್ರೀ ಇನ್ ಒನ್ ಆಪ್ಷನ್ ಅದ ರೀ.
ಹಾಂ, ಇದೇ ಮಷಿನ್ಗೆ ಮಾಡ್ಕೊಡ್ತೀವಿ ಸರ್.
ಹ್ಞೂ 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 ಅದರ ಪ್ರೈಸ್ ಎಲ್ಲ ಏನಾಗ್ತದೆ ಸರ್?
ಸರ್ ಹಿಂಗೆ ಪ್ಲಸ್ ಹಾಕೋತಾ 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 ಹೋಗ್ತಾವೆ ಸರ್, ಎಕ್ಸಾಕ್ಟಾಗಿ ಹೇಳೋಕ್ಕಾಗಲ್ಲ ಇದೆ ಅಂಥೇಳಿ.
ಹ್ಞೂ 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 ಯಾರ್ಯಾರ ಅನುಕೂಲ ಪ್ರಕಾರ ಆ ರೇಟ್ನ ಅಡ್ಜಸ್ಟ್ ಮಾಡಿ ಕೊಡ್ತಾರೆ.
ಅನುಕೂಲ ಪ್ರಕಾರ ಹಾಂ ಅಡ್ಜಸ್ಟ್ಮೆಂಟ್ ಫಿಕ್ಸ್ ರೇಟ್ ಅಂತ ಹೇಳೋಕ್ಕಾಗಲ್ಲ ಸರ್.
ಹ್ಞೂ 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 ಹ್ಞೂ
ನಾನು ಅದೇ ಹೇಳ್ದಲ್ಲ ಸರ್, ಈ ಮಾಡಲ್ ಸಬ್ಸಿಡಿನಲ್ಲಿ ಅಪ್ರೂವಲ್ ಇದೆ ಅಂದು ಸುಮಾರು ನಲ್ವತ್ತೈದು ಸಾವಿರ ಮುಂದೆ ಏನೋ ಅಪ್ರೂವಲ್ ಆಯಿತು, ಗೌರ್ಮೆಂಟ್ದು ಸಬ್ಸಿಡಿ ಅಪ್ರೂವಲ್ ಕೊಟ್ರಂದ್ರೆ ನಲ್ವತ್ತೈದು ಸಾವಿರ ಆಗ್ಬೋದು ಜನರಲ್.
ಹ್ಞೂ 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 Okay sir.
Full price eighty thousand sir ಇದು.
ಹ್ಞೂ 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 ಫುಲ್ ಪ್ರೈಸ್ ಏಯ್ಟಿ ತೌಸಂಡ್.
ಹಾಂ, ಏಯ್ಟಿ ತೌಸಂಡ್ ಸರ್. ಎಲ್ಲೇ ರೈತ ಇರಲಿ, ಅವ್ರವ್ರ ಆರ್ ಎಸ್ ಕೆ ಭೇಟಿಯಾಗಿ ಅವ್ರಿಗೆ ಅದು ಏನದ ಫಾರ್ಮಾಲಿಟಿ ಇದೆಲ್ಲ ಕ್ಲಿಯರ್ ಮಾಡಿಕೊಂಡು ದುಡ್ಡು ಕಟ್ಟಿ ಒಂದು ಲೆಟ್ರ್ ಆರ್ಡರ್ ಲೆಟ್ರ್ ಕೊಡ್ತಾರೆ ಸರ್ ಅವ್ರು, ವರ್ಕ್ ಆರ್ಡರ್ ಅಂತೀವಿ ನಾವು ಅದಕ್ಕೆ.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ಅದು ತಂದ್ರೆ ನಾವು ಅವರಿಗೆ ಇದು ಡೆಲಿವರಿ ಕಳಿಸ್ತೀವಿ ಸರ್.
ಕಳಿಸ್ಕೊಡ್ತೀವಿ.
ಹ್ಞೂ
ಇಲ್ಲ ಡೈರೆಕ್ಟ್ ಕ್ಯಾಶ್ ತಗೋರಿದ್ರೆ ಡೈರೆಕ್ಟಾಗಿ ಕಳಿಸ್ಕೊಡ್ತೀವಿ.
ಹಾಂ, ಕ್ಯಾಶ್ ಆದ್ರೂ ಕೊಡ್ತೀವಿ ಸರ್, ಸ್ವಲ್ಪ ರೇಟ್ ಕಡಿಮೆ ಮಾಡಿ ಕೊಡ್ತೀವಿ ಸರ್ ಕ್ಯಾಶ್ದಾಗ.
ಹ್ಞೂ Okay okay.
Other district, Telangana, ಬೇರೆ ಸ್ಟೇಟ್ದವ್ರು ಬೇಕಾಗಿತ್ತು ಅಂದ್ರೆ ಅವ್ರಿಗೆ ಏನದ ಸ್ವಲ್ಪ ರೇಟ್ ಒಳಗೆ ಕಡಿಮೆ ಮಾಡಿ ಕೊಡ್ತೀವಿ ರೀ.
ಹ್ಞೂ ಓಕೆ.